ರಾಮ ಮಂದಿರಕ್ಕೆ ಕರುನಾಡಿನಿಂದ ಮತ್ತೊಂದು ಕೊಡುಗೆಯನ್ನ ನೀಡಲಾಗಿದೆ. ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆ ಆಗಿರೋದು ಮೈಸೂರು ಮೂರ್ತಿ. ನಿಜಕ್ಕೂ ಇದು ಖುಷಿಯ ವಿಚಾರ. ayodhya ಆಮಂತ್ರಣ ಪತ್ರದಲ್ಲಿನ ಲೋಗೋ ಕಲಬುರ್ಗಿಯದ್ದು. ಹಾಗಾಗಿ ಕರುನಾಡಿನಿಂದ ayodhyaಗೆ ಮತ್ತೊಂದು ಕೊಡುಗೆಯನ್ನ ನೀಡಲಾಗಿದೆ. ರಾಮದೇವರ ಲೋಗೋ ಸೃಷ್ಟಿಸಿದ್ದಾರೆ ಕಲಾವಿದ ರಮೇಶ್ ತಿಪ್ಪನೂರ್. ದೇಶದ ವಿವಿಧ ಕಲಾವಿದರಿಂದ 1000 ಲೋಗೋ ರಚನೆ ಮಾಡಲಾಗಿತ್ತು. ರಾಮ ಮಂದಿರ ಟ್ರಸ್ಟ್ ಫೈನಲ್ ಮಾಡಿದ್ದು ಕೊನೆಗೂ ಕಲಬುರ್ಗಿ ಲೋಗೋವನ್ನ, ಅದರಲ್ಲೂ ನಮ್ಮ ಕರುನಾಡಿನ ಕಲಬುರ್ಗಿಯ ಲೋಗೋವನ್ನ ayodhya ಟ್ರಸ್ಟ್ ಫೈನಲ್ ಮಾಡಿದೆ. ವಿಎಚ್ಪಿ ಮುಖಂಡ ಗೋಪಾಲ ಮೂಲಕ ಟ್ರಸ್ಟ್ ತಲುಪಿದ ಲೋಗೋ. ಪ್ರಕಾಶಿಸುವ ಸೂರ್ಯನ ಮಧ್ಯೆ ಕಂಗೊಳಿಸ್ತಿದ್ದಾನೆ ಶ್ರೀರಾಮ. ಶ್ರೀರಾಮನ ಕೆಳಭಾಗದಲ್ಲಿ ಕುಳಿತಿರುವ ಹನುಮಂತನ ಚಿತ್ರ. ಈ ಲೋಗೋವನ್ನ ತಯಾರಿಸಿದ್ದು ನಮ್ಮ ಕಲಬುರ್ಗಿಯ ಕಲಾವಿದರಾಗಿರುವಂತಹ ಗೋಪಾಲ್ ಅನ್ನೋರು. ಪ್ರತಿಷ್ಠಾಪನೆ ಆಗಿರೋದು ಮೈಸೂರು ಮೂರ್ತಿ, ಅದರ ಜೊತೆಗೆ ಲೋಗೋವನ್ನ ಕ್ರಿಯೇಟ್ ಮಾಡಿರೋದು ನಮ್ಮ ರಾಜ್ಯದ ಕಲಬುರಗಿಯ ಕಲಾವಿದ ಗೋಪಾಲ ಅವರು. ಲೋಗೋ ಸೃಷ್ಟಿಸಿದ್ದಾರೆ ಕಲಾವಿದ ರಮೇಶ್ ತಿಪ್ಪನೂರ್. ಟ್ರಸ್ಟ್ ಫೈನಲ್ ಮಾಡಿದ್ದು ಕಲಬುರ್ಗಿ ಲೋಗೋವನ್ನ. ಜನವರಿ 22ಕ್ಕೆ ರಾಮನ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆ ವಿಜಯಪುರದ ಜೆಎಸ್ಎಸ್ ಆಸ್ಪತ್ರೆಯಲ್ಲಿ ayodhya ಸಂಭ್ರಮ ಮನೆ ಮಾಡಿದೆ. 5 ದಿನ ಉಚಿತ ಹೆರಿಗೆ, ಗರ್ಭಿಣಿಯರಿಗೆ ಉಚಿತ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಸೊ ಮಹಿಳೆಯರಿಗೂ ಕೂಡ ಅದೇ ಆಸೆ ಇದ್ದಿದ್ದು, ಶ್ರೀರಾಮನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಆಗುವಂತಹ ದಿನ ನಮ್ಗೆ ಹೆರಿಗೆ ಆಗಬೇಕು, ಗಂಡಾದ್ರೆ ರಾಮ, ಹೆಣ್ಣಾದ್ರೆ ಸೀತೆ ಅಂತ ಹೇಳಿ ಎಲ್ಲರೂ ಕೂಡ ಆಸ್ಪತ್ರೆಗೆ ಮುಗಿಬಿದ್ದಿದ್ರು. ಸೊ ನಮ್ಗೆ ಸಿಸರಿಯನ್ ಆದ್ರೂ ಪರವಾಗಿಲ್ಲ, ಸೊ ನಮ್ಗೆ ಅವತ್ತಿನ ದಿನಾನೇ ನಮ್ಗೆ ಹೆರಿಗೆ ಆಗಬೇಕು ಅಂತ ಹೇಳಿದ್ರು. ಈಗ 5 ದಿನ ಉಚಿತ ಹೆರಿಗೆ ಹಾಗೆ ಗರ್ಭಿಣಿಯರಿಗೆ ಉಚಿತ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಜನವರಿ 22ರವರೆಗೆ ಗರ್ಭಿಣಿಯರಿಗೆ ಉಚಿತ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಎಲ್ಲಾ ಮಾದರಿಯ ಸ್ಕ್ಯಾನಿಂಗ್, ಹೆರಿಗೆ ಫ್ರೀ ಇರುತ್ತೆ. ಎಲ್ಲಾ ಫ್ರೀ, ಉಚಿತವಾಗಿ ಹೆರಿಗೆ ಮಾಡಿಸಿಕೊಳ್ಳೋದಕ್ಕೆ ಈಗ ಗರ್ಭಿಣಿಯರು ಮುಗಿಬಿದ್ದಿದ್ದಾರೆ. ನಾರ್ಮಲ್ ಡೆಲಿವರಿ ಅಷ್ಟೇ ಅಲ್ಲ, ಸಿಸೇರಿಯನ್ ಕೂಡ ಫ್ರೀ ಇದೆ. ಈಗ ಜನಿಸುವ ಮಗು ಗಂಡಾದ್ರೆ ರಾಮ, ಹೆಣ್ಣಾದ್ರೆ ಸೀತೆಯ ಪ್ರತಿರೂಪ ಅಂತ ಜನ ಮಾತನಾಡ್ಕೊಳ್ತಿದ್ದಾರೆ.
ಮುಂಚೆ ನಮ್ಮ ಹತ್ರ ಯೂಶ್ವಲಿ ಡೆಲಿವರಿ ಆದಾಗ ಅವಾಗೂ ರೇಟ್ ಸ್ವಲ್ಪ ಅಂದರೆ ಚಾರ್ಜಸ್ ಎಲ್ಲ ಕಡಿಮೆ ಇತ್ತು. ಅವಾಗ ನಾವು ಬರೀ ಮೆಡಿಸನ್ನು ಮತ್ತು ಲ್ಯಾಬ್ದು ಚಾರ್ಜ್ ಮಾಡ್ತಿದ್ವಿ, ಸರ್ಜರಿ ಮಾಡ್ತಿರಲಿಲ್ಲ. ಬಟ್ ಇವಾಗ ಕಂಪ್ಲೀಟ್ ಫ್ರೀ ಉಚಿತ ಸರ್ವಿಸ್ ಕೊಡ್ತಾ ಇದ್ದೀವಿ. ಇದರಿಂದ ಬಡ ಜನರಿಗೆ ಹೆಲ್ಪ್ ಆಗಲಿ, ಯಾವುದೇ ಜಾತಿ ಮತ ಭೇದವಿಲ್ಲದೆ ಎಲ್ಲರಿಗೂ ಸಮಾನವಾದಂತಹ ಚಿಕಿತ್ಸೆ ಕೊಡಬೇಕು ಅಂತೇಳಿ ಶಾಸಕರ ಆದೇಶ ಮತ್ತು ಆಶಯದಂತೆ ಅದು ನಾವು ಫಾಲೋ ಮಾಡ್ತಾ ಇದ್ದೀವಿ.
ಮುಂಚೆ ನಮ್ದು ರೆಗ್ಯುಲರ್ ಆಗಿ ಡೆಲಿವರಿ ಪರ್ ಮಂತ್ ಸ್ವಲ್ಪ ಅಂದರೆ ಆಗ್ತಿತ್ತು. ಇವತ್ತು ನಾವು ನಿನ್ನೆಯಿಂದ ಅನೌನ್ಸ್ ಮಾಡಿದ್ಮೇಲೆ ಇವತ್ತಿಂದ ಸಂಖ್ಯೆ ಜಾಸ್ತಿ ಆಗಿದೆ. ಇವತ್ತು ಆಲ್ಮೋಸ್ಟ್ ಬೆಳಿಗ್ಗೆಯಿಂದನೂ ಪೇಷಂಟ್ಸ್ ತುಂಬ ಬರ್ತಾ ಇದ್ದಾರೆ. ಸೊ ಪ್ರಾಬಬ್ಲಿ ಇನ್ನೂ ನಾಳೆ ನಾಡಿದ್ದು.
ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ರಾಮ ಮಂದಿರದ ಲೋಕಾರ್ಪಣೆಯ ಪ್ರಯುಕ್ತವಾಗಿ Ayodhya ಸಂಭ್ರಮೋತ್ಸವ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಈ ನಮ್ಮ ಆಸ್ಪತ್ರೆಯ ಅಧ್ಯಕ್ಷರು ಮತ್ತು ವಿಜಯಪುರದ ನಗರ ಶಾಸಕರಾಗಿರುವಂಥ ಸನ್ಮಾನ್ಯ ಶ್ರೀ ಬಸನಗೌಡ ರಾವ್ ಪಾಟೀಲ್ ಯತ್ನಾಳ್ ಅವರ ಒಂದು ಕನಸೇನಾಗಿತ್ತು ಅಂತಂದರೆ, ಈ ಕ್ಷಣವನ್ನು ಸಾರ್ಥಕಗೊಳಿಸಬೇಕು ಅಂತ. ಅದರ ಉದ್ದೇಶಕ್ಕನುಗುಣವಾಗಿ 18ನೇ ತಾರೀಕಿನಿಂದ 22ನೇ ತಾರೀಕಿನವರೆಗೂ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.